ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಾವಿರುವಂತಹ ಸ್ಥಳ ಮೈಸೂರಿನ ಕುವೆಂಪು ನಗರದಲ್ಲಿ. ಇಲ್ಲಿರುವಂತಹ ಸುಮಸೋಪಾನ ಉದ್ಯಾನವನವು ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿಗೆ ಬರೋದಕ್ಕೆ ಯಾವುದೇ ಎಂಟ್ರಿ ಫೀಸ್ ಅಂತೂ ಕೊಡೋ ಹಾಗಿಲ್ಲ. ಆದರೆ ಸಮಯವನ್ನು ನೋಡ್ಕೊಂಡು ಬರಬೇಕು. ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ ತನಕ ಓಪನ್ ಆಗಿರುತ್ತೆ. ಮತ್ತು ಸಂಜೆ 4ರಿಂದ 7 ಗಂಟೆ ತನಕನೂ ಓಪನ್ ಇರುತ್ತೆ. ಈ ಬೇಸಿಗೆಯಲ್ಲಂತೂ ರಜೆಗೆ ಅಂತ ಬಂದಿರುವಂಥ ಮಕ್ಕಳಿಗೆ ಆಟಾಡೋದಕ್ಕಂತೂ ಇಲ್ಲಿ ತುಂಬಾ ಚೆನ್ನಾಗಿದೆ. ಗಿಡಗಳ ಮರಗಳ ಮಧ್ಯದಲ್ಲಿ ವಾಕಿಂಗ್ ಮಾಡೋದಕ್ಕಂತೂ ತುಂಬಾ ಪ್ರಶಾಂತವಾದ ಜಾಗ ಇದು. ಇಲ್ಲಿ ಹಸು ನೀರು ಕುಡಿತಾ ಇರೋ ಹಾಗೆ ಒಂದು ಗೊಂಬೆಯನ್ನು ಮಾಡಿ ನಿಲ್ಲಿಸಿದ್ದಾರೆ. ಡಿಫ್ರೆಂಟ್ ಆಗಿರುವಂತಹ ಗಿಡಗಳೆಲ್ಲ ಇಲ್ಲಿದೆ. ಮಕ್ಕಳೆಲ್ಲ ಆಟಾಡೋದಕ್ಕೆ ಅಂತ ಇಲ್ಲಿ ಉಯ್ಯಾಲೆ, ಲ್ಯಾಡರ್ಗಳು, ಈ ಥರ ಹಲವು ಆಟದ ಸಾಮಾನುಗಳನ್ನ ಇಲ್ಲಿ ಹಾಕಿದ್ದಾರೆ. ಇನ್ನು ಇಲ್ಲಿ ಚೋಟಾ ಭೀಮ್ನಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳನ್ನ ಸ್ಟ್ಯಾಚ್ಯೂ ಥರ ಇಲ್ಲಿ ಮಾಡಿಸಿದ್ದಾರೆ. ಇದಂತೂ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಅಲ್ಲಲ್ಲಿ ಸಣ್ಣ ಪುಟ್ಟ ಪ್ರಾಣಿಗಳ ಆಕಾರಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇದಂತೂ ಕುದುರೆ ತುಂಬಾ ಡಿಫ್ರೆಂಟ್ ಆಗಿದೆ. ಯಾವುದೋ ಈ ಕಾರು, ಬೈಕು ಇದ್ರ ಚಕ್ರಗಳಲ್ಲಿ ಮಾಡಿದ ಹಾಗಿದೆ ಇದು. ಮತ್ತು ಇಲ್ಲೊಂದು ಫೌಂಟೇನ್ ಇದೆ, ಅದ್ರ ಸುತ್ತಲೂ ಕೂತ್ಕೊಳ್ಳೋದಕ್ಕೆ ಅಂತ ಜಾಗಗಳನ್ನ ಮಾಡಿದ್ದಾರೆ. ಇದಂತೂ ನಿಜವಾಗ್ಲೂ ಎತ್ತೇನೋ ಅಂತಲೇ ಹೇಳ್ಬಹುದು. ರೈತ ಹೊಲದಲ್ಲಿ ಉಳೋ ಥರನೇ ಇಲ್ಲಿ ಒಂದು ಗೊಂಬೆಗಳನ್ನ ಮಾಡಿದ್ದಾರೆ. ಇದಾದಮೇಲೆ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲೊಂದು ಶೆಡ್ ಇದೆ. ಆ ಶೆಡ್ಡಲ್ಲಂತೂ ಮಕ್ಕಳುಗಳೆಲ್ಲ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಅಲ್ಲೊಂದಷ್ಟು ಕೋಳಿಗಳು ಹಾಗೂ ಮೊಲವನ್ನು ಸಾಕಿದ್ದಾರೆ. ಮಕ್ಕಳಿಗೆಲ್ಲ ಇದನ್ನು ನೋಡೋದ್ರಿಂದ ತುಂಬಾ ಖುಷಿ ಪಡ್ತಾರೆ. ವಾಕಿಂಗ್ ಮಾಡೋರ್ಗಂತೂ ಇಲ್ಲಿ ತುಂಬಾ ದೊಡ್ಡದಾಗಿ ಜಾಗ ಇದೆ. ಈ ಗೋಡೆಯ ಮೇಲೆ ಗ್ರಾಮೀಣ ಬದುಕನ್ನು ಚಿತ್ರಿಸಲಾಗಿದೆ. ಇದು ಬರೀ ಪೇಂಟಿಂಗ್ ಅಲ್ಲ, ಅದು ಸಿಮೆಂಟಿಂದ ಎಂಬೋಸಿಂಗ್ ವರ್ಕ್ ಮಾಡ್ದಂಗೆ ಕಾಣಿಸ್ತಾ ಇದೆ.
ಹೀಗೆ ನಡ್ಕೊಂಡು ಮುಂದೆ ಬಂದರೆ ಇಲ್ಲಿ ಒಂದಷ್ಟು ಜಿಮ್ನ ಉಪಕರಣಗಳನ್ನು ಹಾಕಿದ್ದಾರೆ. ಇದಂತೂ ವ್ಯಾಯಾಮ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಪ್ರತಿದಿನ ಇಲ್ಲಿ ಬಂದು ಈ ಥರ ವ್ಯಾಯಾಮಗಳನ್ನ ಮಾಡೋದ್ರಿಂದ ಆರೋಗ್ಯಕ್ಕಂತೂ ಒಳ್ಳೆಯದೇ. ಅಲ್ಲೆಲ್ಲೋ ದೂರದಲ್ಲಿ ನಿಂತಿದ್ದಾಗ ಇದೇನೋ ಒಂದು ದೊಡ್ಡ ಮನೆ ಥರ ಕಾಣಿಸ್ತು. ಏನಿದು ಅಂತ ಹತ್ಕೊಂಡು ಹೋಗಿ ನೋಡಿದ್ರೆ ಮೆಟ್ಟಿಲಂತೂ ತುಂಬಾ ಎತ್ತರ ಏನಿರಲಿಲ್ಲ, ಈಸಿಯಾಗಿ ನಡ್ಕೊಂಡು ಹೋಗ್ಬೋದು. ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ರಿಗೂ ಈಸಿಯಾಗಿ ನಡ್ಕೊಂಡು ಹೋಗೋ ಹಾಗೆ ಇಲ್ಲಿ ಮಾಡಿದ್ದಾರೆ. ಇದು ಇಲ್ಲಿನ ವ್ಯೂ ಪಾಯಿಂಟ್ ಅನಿಸುತ್ತೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸುತ್ತ ಸಿಟಿ ನೋಡ್ಬೋದು, ಮತ್ತು ಪಾರ್ಕಲ್ಲಿರುವಂತಹ ದೃಶ್ಯಗಳನ್ನೆಲ್ಲ ಇಲ್ಲೇ ನಿಂತು ನೋಡಬಹುದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲೆಲ್ಲ. ಹೀಗೆ ನೋಡ್ತಾ ನೋಡ್ತಾ ಮುಂದೆ ಬಂದಾಗ ಇಲ್ಲೊಂದು ಸಣ್ಣ ಮನೆ ಥರ ಇತ್ತು. ಇದೇನಪ್ಪ ಅಂತ ಹೇಳಿದ್ರೆ ಆಹಾರವನ್ನು ಯಾರು ವೇಸ್ಟ್ ಮಾಡಬೇಡಿ ಅಂತ ಒಂದು ಮೆಸೇಜ್ ಇದೆ. ಇದು ಒಂದು ಒಳ್ಳೆ ಮೆಸೇಜ್ ಅಂತಲೇ ಹೇಳ್ಬೋದು. ಇಲ್ಲಿ ಹಿಂದಿನ ಕಾಲದ ಹಳೆ ಬಾವಿ ಇದೆ. ಇದಾದಮೇಲೆ ನಾವು ಇನ್ನೊಂದು ಪಾರ್ಕಿಗೆ ಬಂದಿದ್ದೀವಿ. ಈ ಪಾರ್ಕ್ನ ಹೆಸರು ತಪೋನಂದನ ಉದ್ಯಾನವನ. ಇದು ಕೂಡ ಕುವೆಂಪು ನಗರದಲ್ಲೇ ಇದೆ. ನಾವು ಈಗಾಗಲೇ ಹೋಗಿದ್ದ ಪಾರ್ಕಲ್ಲಂತೂ ತುಂಬಾ ಸೈಲೆಂಟ್ ಆಗಿತ್ತು ಹಾಗೂ ಜನರು ಕೂಡ ಕಡಿಮೆ ಇದ್ದರು. ಆದರೆ ಇಲ್ಲಂತೂ ಆಟ ಆಡೋದಕ್ಕಂತೂ ತುಂಬಾ ಜಾಗ ಇದೆ. ಮತ್ತು ಟೆನ್ನಿಸ್ ಪ್ಲೇ ಗ್ರೌಂಡ್ ಇದೆ. ಮಕ್ಕಳು ಆಟ ಆಡೋದಕ್ಕೆ ಅಂತ ಇಲ್ಲಿ ಉಯ್ಯಾಲೆ, ಜಿಮ್ ಮಾಡುವಂಥ ಉಪಕರಣಗಳು ಇವುಗಳನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಹಾಕಿದ್ದಾರೆ. ಈಗ ಬೇಸಿಗೆ ರಜೆ ಇದ್ದಿದ್ದರಿಂದ ಮಕ್ಕಳಂತೂ ತುಂಬಾ ಇದ್ರಿಲ್ಲಿ. ಸಂಜೆ ಹೊತ್ತಂತೂ ಇಲ್ಲಿ ತುಂಬಾ ಜನ ಬರ್ತಾರೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟವಾದ ಪ್ಲೇಸ್ ಆಗಿದೆ. ಇಲ್ಲಂತೂ ತುಂಬಾ ಗಿಡ ಮರಗಳಿದೆ. ಅದರ ಮಧ್ಯದಲ್ಲಿ ಸಿಮೆಂಟಿಂದ ಮಾಡಿದಂತಹ ಈ ಪ್ರಾಣಿಗಳನ್ನ ನಿರ್ಮಿಸಿದ್ದಾರೆ. ನೀವೀಗ ನೋಡ್ತಾ ಇರಬಹುದು, ಅಲ್ಲಿ ಸಿಂಹ, ಹುಲಿ, ಚಿರತೆ ಇದೆಲ್ಲ ಪ್ರಾಣಿಗಳು ಕಾಣಿಸ್ತಾ ಇದೆ. ಒಂದು ಭಾಗದಲ್ಲಿ ಎಲ್ಲ ಜನ ಆಟ ಆಡ್ತಾ ಇದ್ರೆ, ಇನ್ನೊಂದು ಭಾಗದಲ್ಲಿ ಈ ತರ ಗಿಡ ಮರಗಳ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಹೋಗ್ತಾ ಪ್ರಾಣಿಗಳನ್ನ ನೋಡಬಹುದು. ಯಾವುದೋ ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಾನೆ ಫೀಲ್ ಆಗುತ್ತೆ. ಇಲ್ಲೊಂದಷ್ಟು ಚಿತ್ರಗಳನ್ನ ಬಿಡಿಸಿದ್ದಾರೆ, ಸೇವ್ ವಾಟರ್, ಮಕ್ಕಳಿಗೆ ಇಷ್ಟ ಆಗುವಂತಹ ಈ ಗೊಂಬೆಗಳು. ಹಾಗೇನೆ ನೋಡ್ಕೊಂಡು ಮುಂದೆ ಬರ್ತಾ ಇದ್ದ ಹಾಗೇನೆ ಎಂಟ್ರೆನ್ಸ್ ಗೇಟ್ ಮುಂದೆನೆ welcome ಅಂತ ಗಿಡಗಳಲ್ಲೇ ಮಾಡಿದಂತಹ ಈ ಕಲೆಯನ್ನು ಕೂಡ ನೋಡಬಹುದು. ಒಳ್ಳೆ ಮಿನಿ ಝೂ ಎಂಟ್ರೆನ್ಸ್ ಇದ್ದಾಗಿದೆ. ಇಲ್ಲಿ ಜಿರಾಫೆನೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಮಧ್ಯದಲ್ಲಿ ದೊಡ್ಡದಾದ ಫೌಂಟೇನ್ ಇದೆ. I think ಇದನ್ನ ಕತ್ಲೆ ಆದ್ಮೇಲೆ ಹಾಕಬಹುದು ಅಂತ ಅನ್ಸುತ್ತೆ. ಇಲ್ಲೆಲ್ಲ ಒಂದಷ್ಟು ಜಿಂಕೆ ಮರಿಗಳಿವೆ. ಒಟ್ನಲ್ಲಿ ಈ ಪಾರ್ಕ್ಗಳಿಗೆ ಬಂದರೆ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ಥರ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ.